ಹೂವಿನ ಬೆಲೆ ಕುಸಿತ ಹಿನ್ನೆಲೆ ಚೆಂಡು ಹೂವನ್ನ ರಸ್ತೆಯ ಪಕ್ಕ ಸುರಿದು ಬೇಸರವನ್ನ ರೈತ ಹೊರಹಾಕಿದ್ದಾನೆ. ನ್ಯೂಸ್ 5ಗೆ ಸ್ವಾಗತ. ಕೋಲಾರ ಹೊರವಲಯದ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿ ಬೆಲೆಯಿಲ್ಲದ ಹೂವನ್ನ ರಸ್ತೆ ಬದಿ ಸುರಿದ ರೈತ ನಾರಾಯಣಪ್ಪ ತನ್ನ ಬೇಸರವನ್ನ ಹೊರಹಾಕಿದ್ದು, ಕೆಜಿಗೆ 10 ರೂಪಾಯಿ ವ್ಯಾಪಾರಿಗಳು ಹೂವಿಗೆ ಕೇಳ್ತಾ ಇದ್ದು, ಮಾರುಕಟ್ಟೆಯಲ್ಲಿ ಹೂವಿನ ಬೆಲೆ ಇಲ್ಲದ ಕಾರಣ ರೈತರು ಇದೀಗ ಅದರಲ್ಲೂ ಹೂವಿನ ಬೆಳೆಗಾರರು ಕಂಗಾಲಾಗಿದ್ದಾರೆ. ಇನ್ನು 4 ಎಕರೆಯಲ್ಲಿ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ನೆರ್ನಹಳ್ಳಿಯ ರೈತ ನಾರಾಯಣಪ್ಪ 1,50,000 ಖರ್ಚು ಮಾಡಿ ಚೆಂಡು ಹೂವನ್ನು ಬೆಳೆದಿದ್ರು. ಆದರೆ ಮಾರುಕಟ್ಟೆಗೆ ಮಾರಾಟಕ್ಕೆ ಅಂತ ಹೋದಾಗ ಹೂವಿನ ಬೆಲೆ ದಿಢೀರ್ ಕುಸಿತ ಕಂಡು ಬೇಸರಗೊಂಡ ರೈತ ಹೂವನ್ನ ರಸ್ತೆ ಪಕ್ಕಕ್ಕೆ ಸುರಿದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ವಿಮಲಾ ದೀಪಕ್, ನ್ಯೂಸ್ 5 ಕೋಲಾರ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಅಂತ ಹೇಳ್ಬಿಟ್ಟು ಬೇಡ ಅಂದ್ಬಿಟ್ರು. ಎತ್ಕೊಂಡು ರೇಟೇ ಇಲ್ಲ. ಅಲ್ಲಿ 10 ರೂಪಾಯಿ ಅಂದರು. ಎತ್ಕೊಂಡು ಹೋದರೆ ಅವ್ರು ಬೇಡ ಅಂದ್ಬಿಟ್ರು.
ಹ್ಞೂ ಹ್ಞೂ.
ಚೆಂಡು ರೆಡ್ಡು ಬಂಡವಾಳ ಹಾಕಿದ್ ಒಂದು 50,000 ಒಂದು ಎಕರೆ. 10 ರೂಪಾಯಿ ಅಂದರು.
ಹಾಂ.
ಕಿತ್ಕೊಂಬ ಅಂದರು. ಕಿತ್ಕೊಂಬ ಅಂದ್ರಿ, ಅವರು ಬೇಡ ಅಂದ್ಬಿಟ್ರು. ಅಲ್ಲಿ ಒಂದು ಐದು, ಇಲ್ಲೊಂದು ಐದು, 10 ಮೂಟೆ ಬೇಡ ಅಂದ್ಬಿಟ್ರು.
ಹಾಂ ಹಾಂ.
ಇನ್ನೇನು ಮಾಡೋದು? ಮಾಡಿದ್ರಿ ಲಾಸ್. ಇನ್ನೇನು ಮಾಡ್ತೀಯ?
ಹ್ಞೂ.
ಇನ್ಯಾರಿಗೆ ಹೇಳ್ತೀಯ?
ಹಾಂ ಹಾಂ.
ಹ್ಞೂ, ನಿರ್ನಳ್ಳಿ, ಬಂಗಾರಪೇಟೆ ತಾಲೂಕು. ಹೆಸರು ಕೊಡಪ್ಪ.